ಮೂರು ಜನ ಮಕ್ಕಳು ಕಣಿಯಾಗಿದ್ರು ಬಿಟ್ಟು ನಮ್ಮ ಮೈ ಮೊದಲಾಗಿ ನಮ್ಮ ಜ್ಞಾನವಿ ಇಂಟರ್ನ್ಯಾಷನಲ್ ಸ್ಕೂಲ್ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಬಂದ್ಬಿಟ್ಟು ಇಬ್ಬರು ಮಕ್ಕಳು ಇಲ್ಲಿ ಓದ್ತಾ ಇದಾರೆ ಫಸ್ಟ್ ಇನ್ನೊಬ್ಬ ಹುಡುಗಿ ಇನ್ನೊಬ್ಬ ಮಗು ಬಂದ್ಬಿಟ್ಟು ನಮ್ಮ ಅಮ್ಮಜೊತಿ ಸ್ಕೂಲ್ ಅಲ್ಲಿ ಓದ್ತಾ ಇದ್ದಾರೆ ಒಬ್ಬ ಎಸ್ ಎಲ್ ಸಿ ಇನ್ನು ಇಬ್ರು ಇಬ್ರು ಮಕ್ಳು ಬಂದ್ಬಿಟ್ಟು ಒಬ್ಬರಿಗೆ ಸೆವೆಂತ್ ಇನ್ನೊಬ್ರಿಗೆ ಬಂದ್ಬಿಟ್ಟು ಫಿಫ್ತ್ ಅವರು ನಾರ್ಮಲ್ ಆಗಿ ಒಂಬತ್ತು ಗಂಟೆಗೆ ಸ್ಕೂಲ್ ವ್ಯಾನ್ ಬಂದಿದ್ದಾರೆ ಬಟ್ ಸ್ಕೂಲ್ ಬಂದಿಲ್ಲ ವ್ಯಾನ್ ವ್ಯಾನ್ ಹತ್ತಿಲ್ಲ ಸ್ಕೂಲ್ ಮನೆಯಿಂದ ರೆಡಿಯಾಗಿ ಬಂದಿದ್ದಾರೆ ಆದ್ರೆ ಸ್ಕೂಲ್ ವ್ಯಾನ್ ಎತ್ತಿಲ್ಲ ಹತ್ತಿಲ್ಲ ಮತ್ತೆ ನಾವು ಕೂಡ ಏನ್ ಮಾಡಿದೇವಂದ್ರೆ ನಮ್ಮ ಏನು ಜ್ಞಾನವಿ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ ಬಂದ್ಬಿಟ್ಟು ಅವ್ರು ಏನೋ ಪ್ರಿನ್ಸಿಪಾಲ್ ಮತ್ತೆ ಅವರ ತಂಡದವರೆಲ್ಲ ಸೇರ್ಕೊಂಡ್ಬಿಟ್ಟು ಮಕ್ಕಳು ಬಂದಿಲ್ಲ ಅಂತ ಹೇಳಿ ಇನ್ಕ್ಲೂಡಿಂಗ್ ಎಲ್ಲ ಅವರು ಸ್ಟಾಫ್ ಎಲ್ಲ ಸೇರ್ಬಿಟ್ಟು ಏನ್ ಪೇರೆಂಟ್ಸ್ ಇರ್ತಾರೋ ಯಾರು ಮಿಸ್ ಆಗಿದಾರೋ ಮೋನಿಕ್ ಅಂತ ಒಬ್ಬ ಹುಡುಗಿ ಮತ್ತೆ ಅವ್ರ ತಂಗಿ ಇನ್ನೊಬ್ಬ ಅವರ ಬೇರೆ ಹುಡುಗಿ ಇವ್ರು ಮೂರ್ ಜನ ಮೂರ್ ಜನ ಮಿಸ್ ಹೇಳ್ಬಿಟ್ಟು ಇಮಿಡಿಯೇಟ್ ಹೋಗ್ಬಿಟ್ಟು ಏನೋ ಅವ್ರ ಪೇರೆಂಟ್ಸ್ ಕೇಳಿರ್ತಾರೆ ಮೋನಿಕ್ ಅವ್ರ ತಾಯಿಗೆ ಅವ್ರ ಕೂಡಲೇ ಹೋಗ್ಬಿಟ್ಟು ನಮ್ಮ ಜ್ಞಾನವಾಹಿನಿ ಇಂಟರ್ನ್ಯಾಷನ್ಸ್ ಇಂಟರ್ನಲ್ ಸ್ಕೂಲ್ ಪ್ರಿನ್ಸಿಪಾಲ್ ಆಗಿರ್ತವ್ರು ಬಂದ್ಬಿಟ್ಟು ಅವರು ಅವ್ರ ತಂಡ ಬಂದ್ಬಿಟ್ಟು ಪೇರೆಂಟ್ಸ್ ಕರ್ಕೊಂಡ್ಬಿಟ್ಟು ಇದು ಹಿಂಗೆ ಇದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಕಂಪ್ಲೇಂಟ್ ಕೊಡಬೇಕು ಇವಾಗ ದಿನಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗ್ಬಿಟ್ಟು ನಮ್ಮ ಟೌನ್ ಗ್ರಾಮ ಠಾಣೆ ಬಿಟ್ಟು ಪೊಲೀಸ್ ಠಾಣೆಯಲ್ಲಿ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಬುಕ್ ಮಾಡ್ತಾರೆ ಇಮಿಡಿಯೇಟ್ಲಿ ನಮ್ಮ ಡಿ ಸಿ ಮೇಡಮ್ ಮೇಡಮ್ ಅವರು ಹಾಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ನಮ್ಮ ಸಾಹೇಬರು ಅವ್ರ ತಂಡ ಅವ್ರ ಜೊತೆಲಿ ಹೋಗ್ಬಿಟ್ಟು ಎಲ್ಲೋದ್ರಿ ಎನ್ಕ್ವೈರಿ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ಔಟ್ ಮಾಡ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಅಲ್ಲಿ ಹೋಗ್ಬಿಟ್ಟು ರಾತ್ರಿ ಎಂಟುವರೆಗೇನು ಅಲ್ಲಿ ಮಕ್ಕಳು ಆ ಮೂರ್ ಗಂಟೆ ಸಿಕ್ಕಿರ್ತಾರೆ ಮೇಲೆ ಮತ್ತೆ ಒಬ್ಬರಿಗೆ ಮಾತ್ರ ಮಿಸ್ ಆಗಿರ್ತಾರೆ ಮತ್ತೆ ಅವರೇ ಟ್ರೇಸ್ ಮಾಡ್ಬಿಟ್ಟು ರಾತ್ರಿ ಎಂಟು ಗಂಟೆ ಬಂದಿರ್ತಾರೆ ಕರ್ಕೊಂಡ್ ಬಂದಿದ್ದಾರೆ ಬೆಂಗಳೂರು ಏನಕ್ಕಂದ್ರೆ ಅವರು ಮಾಮೂಲಿ ಸ್ಕೂಲ್ ಬಂದ್ರೆ ಏನೋ ಮನೇಲಿ ಏನೋ ಸ್ವಲ್ಪ ಪೋಷಕರು ಏನ್ ಮಾಡಿದಾರೆ ಸ್ವಲ್ಪ ಟೈಟ್ ಮಾಡಿದ್ದಾರೆ ಅಂದ್ರೆ ಬೈಯೋದು ಇಲ್ಲಾಂದ್ರೆ ಮೊಬೈಲ್ ಕೊಡದಿರೋದು ಈ ತರ ಎಕ್ಸೈಡ್ ಎಕ್ಸರ್ ಮಾಡಿದ್ದಾರೆ ಆ ಒಂದು ಚಿಕ್ಕ ಮಕ್ಳು ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ ಅವಾಗ ಏನ್ ಮಾಡಿದಾರೆ ಈ ತರ ಮನೆ ಬಿಟ್ಟು ಹೋಗ್ಬೇಕು ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಅವ್ರು ಏನ್ ಮಾಡಿದಾರೆ ಅಂದ್ರೆ ಇಲ್ಲಿಂದ ಆಟೋ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಮತ್ತಲ್ಲಿಂದೋಗಿದ್ದಾರೆ ಅಲ್ಲಿ ಅವ್ರು ಬಂದಾಗ ಕೇಳಿದ್ರೆ ಅವ್ರು ಒಂದೊಂದ್ಕಿಂತ ಒಂದ್ ಮಾತಾಡ್ತಿದ್ದಾರೆ ಸೊ ಯಾಕಂದ್ರೆ ಇಲ್ಲ ಅವೆಲ್ಲ ದುಡ್ಡು ಕಸು ಎಲ್ಲ ಇಲ್ಲಿಲ್ಲ ಜಸ್ಟ್ ಅವ್ರ ಹತ್ರ ನೂರ ಐದು ರೂಪಾಯಿ ದುಡ್ಡು ಇತ್ತು ಅಷ್ಟೇ ಬಟ್ ಏನೋ ಕೇಳಿ ಮಕ್ಳ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿದಾರೆ ಕೆಲವೊಂದು ಆಟೋ ಡ್ರೈವರ್ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ನಮ್ಗೆ ಬೆಂಗಳೂರು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಆಯ್ತಮ್ಮ ಹೋಗ್ಬಿಟ್ಟು ಅವ್ನಿಂಗ ಮನೆಗೆ ಹೋದ ತಕ್ಷಣ ನಾನು ಫೋನ್ ಮಾಡಿ ಅಂತ ಅವ್ರು ಹೆಲ್ಪ್ ಮಾಡಿದ್ದಾರೆ ಮತ್ತೆ ಅವರಿಗೆ ಅಲ್ಲಿ ಏನ್ ಗೊತ್ತಾಗಿಲ್ಲ ಅಷ್ಟೊರ್ಗೆ ನಮ್ಮ ಏನು ನಮ್ಮ ಪೊಲೀಸ್ ಇಲಾಖೆದವರು ನಮ್ಮ ಡಿ ಎಸ್ ಮೇಡಮ್ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಹಾಗೆ ಎಲ್ಲ ಅವ್ರ ತಂಡವರು ಸೇರಿಬಿಟ್ಟು ಮತ್ತೆ ಏನು ಈ ಜ್ಞಾನವಾಹಿನಿ ಸ್ಕೂಲ್ ಜ್ಞಾನವಾಹಿನಿ ಇಂಟರ್ ಸ್ಕೂಲ್ ಅವರು ಅವ್ರ ತಂಡ ಪ್ರಿನ್ಸಿಪಾಲ್ ಅವ್ರ ಶಾಪ್ ಅಂತ ಫುಲ್ ಬೆಳೆಗೇನ್ ಇದ್ ಮಾಡ್ಬಿಟ್ಟು ಅವ್ರ ಟೆನ್ಷನ್ ಇರುತ್ತಲ್ಲ ಸರ್ ಎಲ್ಲ ಸೇರ್ಬಿಟ್ಟು ಪೋಸ್ಟ್ ಮಕ್ಕಳು ಸಿಗ್ಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಆರ್ಡವ್ ಮಾಡಿದ್ದಾರೆ ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದಾನೆ ಅಂದ್ರೆ ಪೋಷಕರು ಸ್ವಲ್ಪ ಹೆಚ್ಚಿಸ್ಕೊಬೇಕು ಮಕ್ಕಳನ್ನ ಸ್ಕೂಲ್ ಎಲ್ಲ ಚೆಕ್ ಮಾಡ್ಕೊಬೇಕು ಫಸ್ಟ್ ಇನ್ನೊಂದ್ ಬಂದ್ಬಿಟ್ಟು ಮೊಬೈಲ್ಸ್ ನ ಅವಾಯ್ಡ್ ಮಾಡ್ಬೇಕು ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಇವಾಗೆಲ್ಲ ಆಂಧ್ರ ಬಂದ್ಬಿಟ್ಟು ಎಲ್ಲಾ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೊಟ್ಬಿಡ್ತಾರೆ ಅವ್ರ ಅದ್ರಲ್ಲಿ ನೋಡ್ಬಿಟ್ಟು ಅದ್ರಲ್ಲಿ ಇನ್ವಾಲ್ ಆಗ್ಬಿಡ್ತಾರೆ ನಾನು ಹಿಂಗೆ ಆಗ್ಬೇಕು ಹಿಂಗ ಹೋಗ್ಬೇಕು ಅಂತ ಹೇಳಿ ಡಿಸೈಡ್ ಆಗ್ಬಿಡ್ತಾರೆ ಆ ಕೂಳೆನೆ ಸಿಕ್ಕಿದ ತಕ್ಷಣ ನಮ್ಗೆಲ್ಲ ಮೆಸೇಜ್ ಬಂದಿರುತ್ತೆ ಏನೋ ಮಕ್ಕಳ ತಾಯಿ ಮತ್ತೆ ಎಲ್ಲ ಬಂದ್ಬಿಟ್ಟು ಅವ್ರ ಪೇರೆಂಟ್ಸ್ ಬಂದ್ಬಿಟ್ಟು ನಾವೆಲ್ಲ ಟೈನ್ ತಗೋತೀವಿ ನಮ್ ತಲೆ ಬಂದಿರುತ್ತೆ ಕೆಲವು ಸರ್ಕಾರ ನಮ್ಮ ಪೊಲೀಸ್ ಇಲಾಖೆ ಕರೆ ಬಂದ್ರೆ ಮಕ್ಕಳು ಸೇಫ್ ಆಗಿದ್ದಾರೆ ನೀವೇನು ಎದುರು ಕೊಡಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಅವಾಗ ಮತ್ತೆ ನಾವು ಸ್ಟೇಷನ್ ಹತ್ರ ಹೋಗ್ತೀವಿ ಹೋಗಿ ಸ್ಟೇಷನ್ ಎಲ್ಲ ಎಂಕ್ವೈರಿ ಮಾಡಿದ್ರೆ ಅವರು ಇತರ ಇತರ ಮಾತು ಮಾತಾಡಿದಾರೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡ್ಬಂತಾರೆ ಒಟ್ಟಾರೆಯಾಗಿ ನೀವು ಪೋಷಕರಿಗೆ ಏನು ಮಾಹಿತಿ ತಿಳಿಸ್ತೀರ ಈ ಸಂದರ್ಭದಲ್ಲಿ ಏನು ಫಸ್ಟ್ ಆಫ್ ಆಲ್ ಪೋಷಕರು ಬಂದ್ಬಿಟ್ಟು ಅವ್ರ ಮಕ್ಕಳ ಜವಾಬ್ ಜವಾಬ್ದಾರಿ ಇಟ್ಕೊಬೇಕು ಯಾಕಂದ್ರೆ ನಾವು ಸ್ಕೂಲ್ ಕಲಿಸೋದು ಇಂಪಾರ್ಟೆಂಟ್ ಅಲ್ಲ ಸ್ಕೂಲ್ಗೆ ಹೋಗಿದಾರೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ತಿಳ್ಕೊಬೇಕು ಅವ್ರಿಗೆ ತೊಂದರೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಾವೇ ಜವಾಬ್ದಾರಿ ಆಗಿರ್ತೀರಿ ಯಾಕಂದ್ರೆ ಈ ಏನು ಜ್ಞಾನ ಗ್ರೂಪ್ ಬಂದ್ಬಿಟ್ಟು ಅವ್ರು ಇಷ್ಟೊಂದು ಸಡನ್ ಸಡನ್ ಆಗಿ ಬೆಸೇಲ್ ಕೊಟ್ಟಿದ್ದಾರೆ ಇಲ್ಲಾಂದ್ರೆ ಅದ್ ಕೂಡ ಆಗ್ತಾ ಇರ್ಲಿಲ್ಲ ತುಂಬಾ ಕಷ್ಟ ಪಡೆದರೆ ಇಮಿಡಿಯೇಟ್ಲಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಸಡನ್ ಆಗ್ಬಿಟ್ಟು ಕಂಪ್ಲೀಟ್ ಕೊಟ್ಟಿದ್ದಕ್ಕೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡ್ಬಿಟ್ಟು ಅವ್ರು ಸಿಕ್ಕಿದ್ದಾರೆ ಇಲ್ಲಾಂದ್ರೆ ಬೇರೆ ತೊಂದರೆನಿದ್ವಿ ಪೋಷಕರು ಇಂಪಾರ್ಟೆಂಟ್ ಯಾಕಂದ್ರೆ ನಿರ್ಲಕ್ಷ್ಯ ಮಾಡ್ಬೋದಿದ್ದು ಆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಊಟ ಮಕ್ಳ ಅವ್ರಿಗೆ ಏನ್ ಗೊತ್ತಾಗತ್ತೆ ಅವ್ರಿಗೆ ಸೊ ಮೊದಲಾಗಿ ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋ ಮೊದಲಾಗಿ ಧನ್ಯವಾದ ಹೇಳ್ತೀನಿ ಹಾಗೆ ಜ್ಞಾನ ವಾಶಿನಿ ಇಟ್ರಾನ್ಸ್ಕುಲ್ ಅವ್ರಿಗೆ ಪ್ರಿನ್ಸಿಪಾಲ್ ಆಗಲಿ ಮತ್ತೆ ಅವ್ರ ಶಾಪ ತಂಡದ್ಲಿ ಅವ್ರಿಗೂ ಧನ್ಯವಾದದಲ್ಲಿ ಹೇಳ್ತೀನಿ ಪೋಷಕರು ಮಾತ್ರ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಬೈಲ್ ಕೊಡೋದು ಅವಾಯ್ಡ್ ಮಾಡಿ ಆದಷ್ಟು ಪ್ರೀತಿಯಾಗಿ ಮಾತಾಡಿಸಿ ಅವ್ರಿಗೇನ್ ಬೇಕು ಅಲ್ಗುಣ ಮಾಡ್ಕೊಡಿ ಯಾವತ್ತಾಗ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಹೊಡೆಯೋದಾಗ್ಲಿ ಪಡೆಯೋದಾಗ್ಲಿ ಮಾಡಕ್ ಹೋಗ್ಬಿಡಿ ಯಾಕಂದ್ರೆ ಇವಾಗ ತುಂಬಾ ಶಾರ್ಪ್ ಇದ್ದಾರೆ ಮಕ್ಕಳು ಇಮಿಡಿಯೇಟ್ಲಿ ಅವ್ರು ಆಕ್ಷನ್ ತಗೊಂಡ್ ಈ ತರ ಆಗ್ಬೇಕಂದ್ರೆ ಆಗ್ಬಿಡ್ತಾರೆ ನಿಮ್ಗೆ ಗೊತ್ತಿರಂಗೆ ಒಂದು ಬ್ಯಾಕೆನೋ ಬ್ಯಾಕ್ ಮಕ್ಕಳು ಮೊಬೈಲ್ ಬಿದ್ದು ನೋಡ್ತಾ ಇದ್ದಾರೆ ನಮ್ಗೆಲ್ಲ ಟೆನ್ಷನ್ ಆಗೋಯ್ತು ಯಾಕಂದ್ರೆ ಏನಪ್ಪ ಈ ತರ ಈ ತರ ಹಿಂಗೆ ಆಗ್ತಾ ಇದೆ ಹಿಂಗೆ ಆಗ್ತಾ ಅದರಿಂದ ಸಡನ್ ಆಗಿ ಈ ತರ ಆಯ್ತು ಅದೇ ಪ್ರಕಾರ ಬಂದ್ಬಿಟ್ಟು ಪೊಲೀಸ್ ಇಲಾಖೆಗಳು ತಗೊಂಡು ಇಮಿಡಿಯೇಟ್ಲಿ ನಮ್ಮ ಹೊಸ ಸರ್ಪ್ರೈಸ್ ಬಿಟ್ಟು ಹೊಸಾಗ ಬಂದಿದ್ದಾರೆ ಅವರು ಪಶ್ ಬಂದ್ಬಿಟ್ಟು ಸಿ ಅಲ್ಲಿ ಇದ್ರ ಕೆಲಸ ಮಾಡ್ತಾ ಇದ್ರಂತೆ ಒಳ್ಳೆ ಕೆಲಸ ಮಾಡಿದಾರೆ ಅವ್ರಿಗಿನ್ನ ಇದ್ದೀನಿ ನಾವು ದಿನನಿತ್ಯ ನಮ್ಮ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಏನ್ ಇವಾಗ ಎಲ್ಲ ಗೊತ್ತು ಆ ವ್ಯಾನ್ ರೆಡಿ ಆಗಿದೆ ತಾವು ಎಷ್ಟೇ ಕೆಲಸಗಳಿರಲಿ ತಮ್ಮ ಮಗುವನ್ನ ನೀವೇ ಖುದ್ದಾಗ ಹೋಗ್ಬಿಟ್ಟು ಎಷ್ಟೇ ಕೆಲಸ ಇಲ್ಲ ಹತ್ತು ನಿಮಿಷ ಲೇಟರ್ ಪರವಾಗಿಲ್ಲ ಆ ವ್ಯಾನ್ ಇರುತ್ತೆ ಆ ವ್ಯಾನ್ ಅಲ್ಲಿ ಆ ಮಗುವನ್ನ ಹತ್ತಿಸ್ಬಿಟ್ಟು ಮತ್ತೆ ಸಾಯಂಕಾಲ ನಿಮ್ಗೆ ಎಷ್ಟೇ ಕೆಲಸ ಇರಲಿ ನೀವೇ ಬಂದ್ಬಿಟ್ಟು ನೀವೇ ನೀವೇ ಜವಾಬ್ದಾರ ತಗೊಂಡ್ ಹೋಗ್ಬೇಕು ಕರ್ಕೊಂಡು ಹೋಗ್ಬೇಕು ಆತರ ಮಾಡಂಗ್ ಆತರ ಮಾಡಿದ್ರೆ ಅವ್ರು ತೊಂದರೆ ಬರಲ್ಲ ನಿಮ್ಗೂ ತೊಂದರೆ ಬರಲ್ಲ ತರ ಇಂತ ಯಾವ್ದು ನಡಕ್ ಹೋಗಲ್ಲ ದಯವಿಟ್ಟು ಇದೊಂದು ಕೆಲಸ ಮಾಡಿ ನಿಮ್ ಮಕ್ಕಳು ಸೇಫ್ ಆಗಿರ್ತಾರೆ ಎಲ್ಲರ ಮಕ್ಕಳು ಸೇಫ್ ಆಗಿರ್ತಾರೆ ಥ್ಯಾಂಕ್ ಯು